ಓ ಬವ್ವ ಬಾ ಕೂತ್ಕೋ. ಅಮ್ಮ ಅದು ಅವ್ರಿಗೆ ನಾಷ್ಟ ರೆಡಿ ಮಾಡ್ತೀನಿ. ಪರವಾಗಿಲ್ವಲ್ಲ, ಏನ್ ಗಂಡನ ಮೇಲೆ ಪಿರುತಿ ಜಾಸ್ತಿ ಆಗೋಗಿದೆ ಅನ್ನಂಗೆ ಕಾಣ್ತಾ ಇದೆ. ಕೂತ್ಕವ್ವ ಕೂತ್ಕೋ ನನ್ನವ್ವ. ಏನಮ್ಮ ಏನ್ ರಾತ್ರಿ ಸಮಾಚಾರ? ಅಯ್ಯೋ ಏನೋ ಜಿಂಕ್ ಹೇಳ್ತವ್ರೆ, ಅಲ್ಲಿ ಏನು ನಡೀತು ಅಂತ ಹೇಳ್ಬೇಡ್ದು, ಚೆನ್ನಾಗಿ ಮಾತಾಡ್ಸರು ಅಂತ ಸುಮ್ಮನೆ ಹೇಳ್ಬೇಕು. ಪಾಪ ಇವರು ಎಲ್ಲ ಬೇಜಾರು ಮಾಡ್ಕೊಬಿಡ್ತಾರೆ. ಏನ್ ನಂಗೆ ಗೊಣ ಗೊಣ ಅಂದಿಯವ ತಗ್ತಿರಿಕಂದು ನಾನು ಮಕ ನೋಡು. ಓ ನಾಚಿಕೆ ನೋಡ್ಲ, ನಾಚಿಕೆ ಮಕ್ಕದಲ್ಲಿ. ಏ ಹೋಗಜ್ಜಿ, ಎಲ್ಗೋಗನೆ ಎಲ್ಗೋಗನವ್ವ? ಹ್ಞೂ ಚಂದಾಗಿ ಇದ್ದಿತ್ತಾನೆ. ಹ್ಞೂ ಚೆನ್ನಾಗಿವ್ನಿ. ಹ್ಞೂ ಮಾತಾಡ್ಸ್ತಾ ನಿನ್ ಗಂಡ ಮಾತಾಡ್ಸ್ತವ ನಿನ್ನ? ಹ್ಞೂ ಮಾತಾಡ್ಸಿದ್ರು ಕಣಮ್ಮ. ಮಾತಾಡ್ಸಿದ್ರ ಹ್ಞೂ ಸರಿ ಕಣವ, ಹಂಗಾರ್ ಸರಿ. ಹ್ಞೂ ಆಯ್ತು ಹೋಗು, ನಿನ್ ಗಂಡಂಗೆ ನಾಷ್ಟ ಮಾಡೋಗು. ಹ್ಞೂ ಸರಿ ಅಮ್ಮ ಆಯ್ತು. ಚಿಕ್ಕವ್ವ ಏನಂದ್ಲು? ಮಾತಾಡ್ಸುದ್ನಂತ? ಉಂಕಂತಾಯಮ್ಮ ಮಾತಾಡ್ಸುದ್ನಂತೆ ಬುಡವ್ವ. ಅಯ್ಯೋ ಒಂದವೋ ಇಲ್ವೋ ಅನ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು. ಹೊಂದ್ಕೊಂಡವ್ರೆ ಕಂದ್ಬಿಡು, ನೀನು ತಲೆಗೆಡ್ಸ್ಕ ಬೇಡ. ಹೆಂಗೋ ಕಣ್ ಚಿಕ್ಕವ್ವ ಅಷ್ಟು ಆಗ್ಬಿಟ್ರೆ ನನ್ಗೆ ಅಷ್ಟೇ ಸಾಕು. ಅಯ್ಯೋ ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡು ಅವಳು ಭಾಳ ಹಾಳು ಮಾಡ್ದಂಗೆ ಮಾಡ್ದಾರ ಅನ್ಕೊಂಡು ಓಸಿ ಯತ್ನೆ ಆಗಿತ್ತಿಲ್ಲ ಕಣ್ ಚಿಕ್ಕವ್ವ. ನಿಜವಾಗ್ಲೂ ನನಗೆ ಆ ಪಾಟಿ ಯತ್ನೆ ಆಗೋಗಿತ್ತು. ಹೆಂಗೋ ಅವರಿಬ್ರು ಗಂಡು ಬಿಡ್ತು ಚೆನ್ನಾಗಿ ಅವ್ರೇನ್ಬಿಟ್ರು ನಂಗೆ ಅಷ್ಟೇ ಸಾಕು. ಚಂದ ಗನ್ನಾಗ ಅವ್ರೆ ನಾಚ್ಕೊಬಿಟ್ಲು ಕಂತಾಯಮ್ಮ. ಅವ್ನು ಸುದ್ದಿ ಎದ್ದ ತಕ್ಷಣ ಮಕವ ಕೆಂಪು ಮಾಡ್ಕೊಂಡು ನಾಚ್ಕೊಬಿಟ್ಲು. ಅದ್ರಲ್ಲೇ ಗೊತ್ತಾಯ್ಕಿಲ್ವಾ ಅವರಿಬ್ರು ಚೆನ್ನಾಗ ಅವ್ರೆ ಅಂತ. ಹೆಂಗೋ ಕಣ್ ಚಿಕ್ಕವ ಅಷ್ಟು ಸಾಕು ನನಗೆ ಇನ್ನೇನು ಬೇಕು ಚಿಕ್ಕವ. ಚಿಕ್ಕವ ಹೋಯ್ತೀನಿ, ಇಲ್ಲೇ ಇರು ನೀನು, ಅವಳು ಬಂತಾಳಲ್ಲ ಸೌಮ್ಯ, ಆಗ್ಬೇಕಾರೆ ಬರುವೆ ನೀನು. ಬೆಂಗಳೂರು ಕಳಿಸ್ಕೊಡ್ತೀನಿ ಅಂದಲ್ಲವ ಅವ್ರನ್ನ, ನೋಡಕ್ಕಾಯ್ತದೆ. ಬಾ ನೀನು, ಇರು ಇಲ್ಲೇ, ಅವಳು ಹೋಗಗಂಟ ಒಂಚೂರು ತಿಳುವಳಿಕೆ ಹೇಳ್ಕೊಡು. ಆಯ್ತು ಇರು ನೀನು, ಹೋಗುವೆ ಅಲ್ಲಿ ಏನು ಮಾಡಿಯೇ ಇರ್ಲ. ಇಲ್ಲ ಕಣ್ ಚಿಕ್ಕವ, ಅಲ್ಲೋಸಿ ಕೆಲಸ ಅದೇ ನನಗೆ ಹೊಲ್ದಲ್ಲಿ ಟಮಟೆಯ ಟಮಟೆಗೆ ದಾರ ಕಟ್ಸ್ಬೇಕು. ನಾನು ಇಲ್ಲಿ ಕೂತ್ಕೊಂಡ್ರೆ ಅದದ ಬತ್ತೀನಿ ಸುಮ್ಕಿರಿ, ಇಲ್ಲಿ ಏನು ಕೆಲಸ, ಬತ್ತೀನಿ ಇರು, ಮಾತಾಡ್ಸು ಆಗಾಗ ಅವನ್ನ. ಹಾಂ ಹ್ಞೂ ಆಯಿತು ಕನ್ಕಂದ, ಆಯಿತು ಕಣಪ್ಪ, ಕೊಟ್ಟು ಬರ್ತೀನಿ ಕಣ್ ಚಿಕ್ಕವ. ನಾನು ಸೊಸ್ಗೆ ಹೇಳ್ಬಿಟ್ಟು ನನ್ನ ಆಜ್ಞೆಗೆ ಹೇಳ್ಬಿಟ್ಟು ಹೋಯ್ತೀನಿ. ಹ್ಞೂ ಆಯಿತು ಕಣವ್ವ, ಆಯಿತು ಅಷ್ಟು ಮಾಡು ಮತ್ತೆ.
Hello.
Hello
sweetheart, ಯಾಕಮ್ಮ, ಯಾಕೆ ಬೇಬಿ, ಏನಕ್ಕೆ ಅಳ್ತಾ ಇದೆಯಾ?
ನೋಡು, ನೀನು ನನ್ನ ಹತ್ರ ಮಾತಾಡಬೇಡ ನೀನು. ಏಕೋ ಯಾಕೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ? ನಿನ್ನೆಯಿಂದನೂ phone switch off switch off switch off. ಏನಾಗಿದೆ ನಿಂಗೆ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅರುಣ್, ನಿನಗೆ ಸ್ವಲ್ಪ ನನ್ನ ಮೇಲೆ ಪ್ರೀತಿ ಇಲ್ಲ. ಪ್ರೀತಿ ಇಲ್ಲ ಅದಕ್ಕೆ ನೀನು ಈ ಥರ ನಡ್ಕೊಳ್ತಾ ಇರೋದು. ಛೇ, ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ. ಯಾಕೋ ಯಾಕೆ ಈ ಥರ ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದೀಯಾ? ಮೊದ್ಲು ಯಾವತ್ತೂ ನೀನು ಈ ಥರ ಇರಲೇ ಇಲ್ಲ ನೀನು.
ಬೇಬಿ ಯಾಕೆ? Don't cry baby please. ಯಾಕೆ ಅಳ್ತಾ ಇದೀಯಾ ನೀನು? ನೋಡು, ನನ್ನ ಚಿನ್ನ ಅಲ್ವಾ ನೀನು, ನನ್ನ ಮುದ್ದು ಅಲ್ವಾ? ನೋಡು, ನಿನ್ನ ಹತ್ರ ನನಗೂ ಅಳು ಬರುತ್ತೆ. ಪ್ಲೀಸ್ ಬೇಬಿ, ಅಳ್ಬೇಡಪ್ಪ.
ಸಾಕು ಸುಮ್ಮನಿರು ನಿನ್ ಡ್ರಾಮಾ. ಅಲ್ಲ ಕಣೋ, ಏನಕ್ಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ? ನಿನಗೆ ಗೊತ್ತು ತಾನೇ ನಿನ್ ಜೊತೆ ಒಂದು ನಿಮಿಷ ಮಾತಾಡ್ದೆ ನಾನು ಇರಲ್ಲ ಅನ್ಬಿಟ್ಟು? ಗೊತ್ತಾ ಗೊತ್ತಿಲ್ವಾ ನಿನ್ಗೆ?
ಹಾಂ ಬೇಬಿ, ಹಾಂ ನನಗೆ ಗೊತ್ತು. ನೋಡು, ನಾನು ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಬಿಟ್ಟ ನೀನು. ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ?
ನೋಡು, ನಾನು ಅಣ್ಣನ ಬೀಗರ ಊಟಕ್ಕೆ ಬಂದಿದ್ದೆ ಅಲ್ವಾ, ಇಲ್ಲಿ ಫೋನ್ ಕೆಳಗಡೆ ಬಿದ್ದು ಸ್ವಿಚ್ ಆಫ್ ಆಗಿತ್ತು ಆಯಿತಾ. ಇವಾಗ ನಾನು ರೆಡಿ ಮಾಡಿಸಿದ್ದೀನಿ, ನಿನ್ನ ಜೊತೆ ಫೋನಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ನಾನೇ ಫೋನ್ ಟ್ರೈ ಮಾಡ್ತಾ ಇದ್ದೆ ಈ ಕಡೆಯಿಂದ. ನಿನಗೆ ಗೊತ್ತಾ? ಯಾಕೆ ಪುಟ, ಏನಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದೀನಿ ನನ್ನ ಮೇಲೆ? ನೋಡು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತಿಲ್ಲ ಕಣೋ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ಹಾಗೇನೇ ನಿನ್ನ ಜೊತೆ ಫೋನಲ್ಲಿ ಮಾತಾಡಲಿಲ್ಲ ಅಂದ್ರೆ ನನಗೂ ಮನಸ್ಸು ಸಮಾಧಾನ ಇಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ಇಲ್ಲ, ನಿನಗೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನೀನು ತುಂಬ ಬದಲಾವಣೆ ಆಗಿದ್ದೀಯಾ. ಅವಾಗೆಲ್ಲ ಊರಿಗೆ ಹೋದ ಮಾರನೆಗೆ ಬರ್ತಿದೆ, ನನಗೆ ಸರ್ಪ್ರೈಸ್ ಕೊಡ್ತಿದ್ದೆ, ನೀನು ಬಂದು ಸಡನ್ಲಿ ಬಂದ್ಬಿಡ್ತಿದ್ದೆ. ಇವಾಗ ಮ- ಹೋಗಿ ನಿನ್ನೆ ಹೋಗಿದೆ, ಇನ್ನೂ ಬಂದಿಲ್ವಲ್ಲ, ಏನಕ್ಕೆ ಅರುಣ್, ಏನಕ್ಕೆ ಅವಾಯ್ಡ್ ಮಾಡ್ತಾ ಇದೀಯ ನನ್ನ? ನಿಜವಾಗ ನಿಜ ಹೇಳು ನೀನು, ನಿಜವಾಗ್ಲೂ ನನ್ನ ಕಂಡ್ರೆ ಇಷ್ಟ ಇದೆಯಾ ಇಲ್ವಾ ಹೇಳು. ಯಾಕೋ ಈ ಥರ ಹೊಟ್ಟೆ ಉರಿಸ್ತಾ ಇದೀಯ ನೀನು?
ಬೇಬಿ, ಅರ್ಥ ಮಾಡ್ಕೋ, ನಾನು ಫಂಕ್ಷನ್ ಬಂದಿದ್ದೀನಿ, ಸ್ವಂತ ಅಣ್ಣನ ಫಂಕ್ಷನ್ಗೆ ನಾನು ಇರಲಿಲ್ಲ ಅಂದ್ರೆ ಆಗುತ್ತಾ ಪುಟ? ಸ್ವಲ್ಪ ಅರ್ಥ ಮಾಡ್ಕೋಬೇಕು ಬೇಬಿ. ಯಾಕೆ ಬೇಬಿ ಈ ಥರ ಆಡ್ತೀಯಾ? ನೋಡು, ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು.
ನೋ ಅರುಣ್, ನೀನ್ ನನ್ನ ಅರ್ಥ ಮಾಡ್ಕೋತಾ ಇಲ್ಲ, ನಾನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನಿನ್ನ. ಅರುಣ್, ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಆಯ್ತು, ಆಗಿದ್ದಾಯ್ತು, ಹೋಗಿದ್ದೋಯ್ತು, ಓಕೆ? ಇವಾಗ ಬೇಗ ಬಾ ಇಲ್ಲಿಗೆ.
ಹಾಂ, ಅದು ಆ, ಪುಟ, ನಾನು ಸ್ವಲ್ಪ ನೋಡು, ಇನ್ನು ಟೂ ಫೋರ್ ಡೇಸ್ ಇದ್ಬಿಟ್ಟು ಬಂದುಬಿಡ್ತೀನಿ. ಹೇಗೂ ಲೀವ್ ತಗೊಂಡಿದ್ದೀನಿ ಅಲ್ವಾ, ಪ್ಲೀಸ್ ಕಣೋ.
Arun, what nonsense you talking? ಏನು ಹೇಳ್ತಾ ಇದೀಯ ನೀನು? ಏನು ಹೇಳ್ತಾ ಇದೀಯ ಅರುಣ್? ಒಂದು ದಿನ ಲೀವ್ ಸಿಕ್ಕಿದ್ರೆ ನನ್ನ ಜೊತೆ ಸ್ಪೆಂಡ್ ಮಾಡಬೇಕು ಅಂತ ಅಷ್ಟು ಇಷ್ಟಪಡ್ತಿದ್ದೆ ನೀನು. ಇವಾಗ ರಜಾ ಇದೆ, ಇಲ್ಲೇ ಕಾಲ ಕಳ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದೀಯ ನೀನು. ಏನ್ ಅರುಣ್, ಈ ಥರ ಬದಲಾಗಿದ್ದೀಯ ನೀನು? ಯಾಕೋ ಯಾಕೋ ಹಿಂಗೆ ಬದಲಾಗ್ಬಿಟ್ಟಿದ್ದೀಯಾ? ಎಲ್ಲಾದ್ರೂ ನಿಮ್ಮ ಅಣ್ಣನ ಮದ್ವೆಲಿ ನೀನ್ ಯಾವ್ದಾರು ಒಂದು ಹುಡುಗಿ ನೋಡ್ಕೊಬಿಟ್ಟಿದ್ದೀಯಾ ಹೇಗೆ?
ಏನು ಬೇಬಿ, ಈ ಥರ ಎಲ್ಲ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ ಹಾಗಾದರೆ? ನೋಡು, ನಾನು ನಿನ್ನ ಮುಂದೆ ಯಾರೂ ನನಗೆ ಲೆಕ್ಕನೇ ಇಲ್ಲ, ಸರಿನಾ? ನಿನ್ನ ನಾನು ಅಷ್ಟು ಇಷ್ಟಪಡ್ತೀನಿ. ಮೂರು ವರ್ಷದಿಂದ ಲವ್ ನಮ್ಮದು ನಮ್ಮದು ಅಷ್ಟು ಬೇಗ ನಾವು ಬ್ರೇಕಪ್ ಮಾಡ್ಕೊಳ್ತೀವಿ ನಾವು? ಏನು ಹಿಂಗೆ ಹೇಳ್ತಾ ಇದೀಯ ನೀನು? ನೋಡು, ನಾನಂತೂ ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ನಾನು. ನೀನು ಇಲ್ಲದ ನಾನು ಒಂದು ಕ್ಷಣನೂ ಇರಲ್ಲ ನಾನು ಚಿನ್ನ. ಯಾಕೆ ನಾನು ಅರ್ಥ ಮಾಡ್ಕೊಳ್ತಾ ಇಲ್ಲ? ಸಿಚುವೇಶನ್ ಸ್ವಲ್ಪ ಅರ್ಥ ಮಾಡ್ಕೊಪುಟ ಪ್ಲೀಸ್. ನೋಡು, ಇನ್ನೊಂದು ಫೋರ್ ಫೈವ್ ಡೇಸ್ ನಾನು ಬಂದುಬಿಡ್ತೀನಿ, ಓಕೆನಾ? ಸ್ವಲ್ಪ ಬ್ಯುಸಿ ಇದ್ದೀನಿ, ಅರ್ಥ ಮಾಡ್ಕೋಬೇಕಲ್ವಾ? ನೀನು ನನ್ನ ಚಿನ್ನ ಅಲ್ವಾ?
ನೋಡರುಣ್, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಅಂತ ನಿನಗೂ ಗೊತ್ತು. ನಾನು ನಿನ್ ಬಿಟ್ಟಿರಲ್ಲ ಅನ್ನೋದು ನಿನಗೆ ಗೊತ್ತು ಅಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ? ಏನಾದರೂ ಮಾಡ್ಕೊಂಡು ಸಾಯ್ಲಿ ಅಂತ ಈ ಥರ ಆಡ್ತಾ ಇದೀಯ ನೀನು? ಓಕೆ ಬಿಡು ಅರುಣ್, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜ ಇರಲ್ಲ, ನಾನು ನಿಜವಾಗ್ಲೂ ಕತ್ ಕುಯ್ಕೊಬಿಡ್ತೀನಿ.
Baby, this too much baby. ಯಾವಾಗ ನೋಡು ಕತ್ ಕುಯ್ಕೊಳ್ತೀನಿ, ಕೈ ಕುಯ್ಕೊಳ್ತೀನಿ, ಬರೀ ನಿಂದು ಬ್ಲಾಕ್ ಮೇಲೆ ಆಗೋಯ್ತು.
ವಾಟ್ ಅರುಣ್, ನೀನ ಇದನ್ನ ಹೇಳ್ತಾ ಇರೋದು? ನನಗೆ ಗೊತ್ತು ಅರುಣ್, ನೀನು ತುಂಬ ಬದಲಾಗಿದೀಯ ನೀನು. I know.
Baby, please listen to me. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ರಜೆ ಹಾಕಿದ್ದೀನಿ, ಪ್ಲೀಸ್. ನನಗೆ ಸ್ವಲ್ಪ ಕೆಲಸ ಇದೆ ಕಣೋ, ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದು ನಾನು ಹೇಳಿದ್ದೀನಿ ಅವತ್ತೇನೆ, ಅಣ್ಣಂದು ಮ್ಯಾನೇಜ್ ಮದುವೆ ಮ್ಯಾನೇಜ್ಮೆಂಟ್ ಎಲ್ಲ ನನ್ನಲ್ಲೇ ಇರೋದು ಅಂತ. ಸ್ವಲ್ಪ ಲೆಕ್ಕ ಅದು ಇದು ಅಂತ ಎಲ್ಲ ಕೊಟ್ಬಿಟ್ಟು ಬರಬೇಕು ಪುಟ. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನಾವು ಎಷ್ಟು ದೊಡ್ಡ ಪ್ಯಾಲೇಸಲ್ಲಿ ಮದುವೆ ಮಾಡಿದ್ದು ಗೊತ್ತಾ ನಮ್ಮ ಅಣ್ಣನ? ತುಂಬ ದೊಡ್ಡದಾಗಿ ರಿಚಾಗಿ ಮಾಡಿದ್ದು.
ಸುತ್ತಮುತ್ತ ಹತ್ತೂರವರೆಗೂ ನಾವೇ ದೊಡ್ಡ ಶ್ರೀಮಂತರು ಅಲ್ವಾ? ನಿನಗೆ ಗೊತ್ತು ಅಲ್ವಾ ನಮ್ಮ ಬಗ್ಗೆ ಎಲ್ಲ? ಅದರಿಂದ ಸ್ವಲ್ಪ ಅರ್ಥ ಮಾಡ್ಕೊ.
ಬರೀ ಬಿಲ್ಡಪ್ ಕೊಡೋದೇ ಆಯಿತು ಅರುಣ್. ಒಂದಿನನಾದ್ರೂ ನಿಮ್ಮ ಮನೆ ಫೋಟೋನಾದ್ರೂ ತೋರಿಸಿದ್ಯಾ? ನಮ್ಮನೆ ಹಾಗಿದೆ ಹೀಗಿದೆ, ದೊಡ್ಡ ಬಂಗ್ಲೋ ಹಾಗೆ ಹೀಗೆ ಅಂತ ಏನೇನು ಹೇಳಿದ್ಯಾ? ಒಂದಿನ ಕರ್ಕೊಂಡೋಗಿ ತೋರಿಸಿಲ್ಲ.
ಹಾಂ ಹಾಂ ನೋಡು, ಹ್ಮ್, ಸಮಯ ಸಂದರ್ಭ ಬಂದಾಗ ಎಲ್ಲ ಗೊತ್ತಾಗುತ್ತೆ. ಯಾಕೆ ಬೇಬಿ ಈ ಥರ ಬೇಜಾರು ಮಾಡ್ತೀಯಾ ನೀನು? ನೋಡು, ಇನ್ನೊಂದು ಫೋರ್ ಡೇಸ್ ಬರ್ತೀನಿ, ಆಯಿತಾ?
ನೋಡು, ಅದೆಲ್ಲ ಗೊತ್ತಿಲ್ಲ ನನಗೆ, ನೀನು ಇವಾಗ ಬರಲೇಬೇಕು ಅಷ್ಟೇ ನಾನು ಹೇಳ್ತಾ ಇರೋದು. ನಾನು ಹೇಳ್ದಂಗೆ ಕೇಳ್ತೀಯೋ ಇಲ್ವೋ ಹೇಳು. ನೋಡು, ನಿಜವಾಗ್ಲೂ ಹೇಳ್ತೀನಿ, ನನ್ನ ಕೈಯಿಗೆ ಕುಯ್ಕೊಳ್ಳಲ್ಲ, ಡೈರೆಕ್ಟ್ ಕತ್ತು ಕುಯ್ಕೊಬಿಡ್ತೀನಿ. ಇನ್ಯಾವ ಸ ಇನ್ಯಾವಾಗಲೂ ನಿನಗೆ ನಾನು ಸಿಗಲೇಬಾರ್ದು, ಆ ಥರ ಮಾಡ್ತೀನಿ ನಾನು. ಇವಾಗ ಬರ್ತೀಯೋ ಬರಲ್ವಾ ಅಷ್ಟೇ ಹೇಳು ನೀನು.
ಹಾಂ ಹಾಂ ನೋಡು, ನೀನು ಆ ಥರ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ. ನಾಳೆ ಬರ್ತೀನಿ, ಓಕೆನಾ?
ಏನು ಏನು ಆಟ ಆಡ್ತಾ ಇದೀಯ ನೀನು? ಆಟ ಆಡ್ತಾ ಇದೀಯ ಹೇಳು. ಅದೆಲ್ಲ ಗೊತ್ತಿಲ್ಲ ಅರುಣ್, ನಾನು ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ನೀನು ಬಂದರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ನಿನ್ನ. ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ.
ಹಾಂ, ಓಕೆ ಓಕೆ, ಬರ್ತೀನಿ ಬಿಡು.
ಬೇಗ ಬಾ. ಓ ಏನೇ ಕಾವ್ಯ, ಏನು ನಿನ್ನ ಬಾಯ್ ಫ್ರೆಂಡ್ನ ಬುಗುರಿ ಆಡ್ಸೋ ಥರ ಆಡ್ತೀಯಾ? ಹಾಂ ಕಣೆ, ನಾನಂದ್ರೆ ಏನು ಅನ್ಕೋಬೇಕಿದ್ಯಾ? ನೋಡು, ನಾನು ಹೇಳ್ದಂಗೆ ಅವ್ನು ಕುಣಿಲೇಬೇಕು, ಆ ಥರ ಮಂಗ್ಪರ್ಸಿದ್ದೀನಿ. ಕಾವ್ಯ, ನಿಜವಾಗ್ಲೂ ಅವನು ರಿಚ್ಚಿದನಾ? ನೋಡಕ್ಕ ಥರ ರಿಚ್ಚಿದನಾ? ನನಗೇನಕ್ಕೆ ಅನುಮಾನ ಕಣೆ. ಏ ಇಲ್ಲ ಕಣೆ, ಅವ್ನು ತುಂಬ ದೊಡ್ಡ ರಿಚ್ ಗೊತ್ತಾ? ನನಗಂತೂ ಅವನ ಬಗ್ಗೆ ಎಲ್ಲ ತುಂಬ ಗೊತ್ತು ಕಣೆ. ಅವನೇ ಹೇಳಿದ್ದಾನೆ, ಅವನ ಅವ್ರ ಊರಲ್ಲಿ ದೊಡ್ಡ ಬಂಗ್ಲೋ ಇದೆಯಂತೆ, ಮತ್ತು ತುಂಬ ಆಸ್ತಿ ಇದೆಯಂತೆ ಕಣೆ, ಅದೆಷ್ಟೋ ಆಸ್ತಿ ಇದೆಯಂತೆ, ತುಂಬ ಆಸ್ತಿ ಅದು ಇದು ತುಂಬ ಇದೆ, ನಾವು ದೊಡ್ಡ ರಿಚ್ಚು ಅಂತ ಹೇಳಿದ್ದಾನೆ. ಅದರಿಂದನೇ ನಾನು, ಇಲ್ಲಾಂದರೆ ನಾನೇ ನೀ ಕಷ್ಟ ತಲೆಗೆಡ್ಸ್ಕೊಳ್ತಿದ್ದೆ ಅವನಿಗೆ. ನನಗೇನೋ ಅದು ನಿಜ ಅಂತ ಹೇಳಲಿಕ್ಕೆ ಕಷ್ಟ ಕಣೆ, ಗೊತ್ತಿಲ್ಲ ಏನಿಲ್ಲ. ನೀನು ಅವ್ನು ರಿಚ್ ಅಂತ ಹೇಗೆ ಅನ್ಕೋತೀಯಾ? ಒಂದ್ಸಲ ಅವ್ರ ಊರಿಗೆಲ್ಲ ಹೋಗ್ಬಿಟ್ ಬಾ, ಅವಾಗ ಗೊತ್ತಾಗುತ್ತೆ ನಿನಗೆ. ನೋಡು, ಇವಾಗ ಅವ್ನು ಕರ್ಕೊಂಡು ಹೋಗಲ್ಲ ಕಣೆ, ಅವ್ರ ಮನೇಲಿ ನಮ್ಮ ಮದುವೆ ವಿಷಯ ಮಾತಾಡ್ತಾನಲ್ಲ, ಅವಾಗ ಹೇಗೂ ಹೋಗ್ಬೇಕಲ್ಲ, ಆಗ ಹೋಗ್ತೀನಿ. ಅಲ್ಲ ಕಾವ್ಯ, ಅಷ್ಟು ರಿಚ್ ಆಗಿರೋನು ಯಾವಾಗಲೂ ಕಾಸ್ಟ್ಲಿ ಗಿಫ್ಟ್ ಕೊಡಲ್ಲ, ಏನು ಸುಮ್ಮನೆ ಸಣ್ಣ ಪುಟ್ಟ ಗಿಫ್ಟ್ ಕೊಡ್ತಾನೆ, ಅದೇಗೆ? ಅದಾ ಅವ್ನು ತುಂಬ ಕಂಜೂಸ್ ಕಣೆ, ಅಷ್ಟಿದ್ರು ಅವನು ಆ ಥರ ಖರ್ಚು ಮಾಡಕ್ಕೆ ಒಪ್ಪಲ್ಲ. ನನಗೇನಮ್ಮ ತುಂಬ ಡೌಟ್ ಇದೆ. ನಿನಗೆ ಬಿಡೆ, ಪ್ರತಿದಿನನೂ ಡೌಟ್ ಬರುತ್ತೆ, ಯಾವಾಗಾದರೂ ಬರ್ದನೇ ಇರೋ ದಿನ ಇದೆಯೇನೆ ಡೌಟು? ಯಾವಾಗಲೂ ಡೌಟೇನೆ. ನೋಡಿ, ನಾನೇನು ಸಣ್ಣ ಪುಟ್ಟ ಹಕ್ಕಿಗೆ ಕಾಳು ಹಾಕಿಲ್ಲಮ್ಮ, ದೊಡ್ಡ ಬಿಗ್ಗಾಗಿರೋದ್ಕೇನೆ, ದೊಡ್ಡದಾಗಿರೋದ್ಕೇನೆ, ದೊಡ್ಡ ಶ್ರೀಮಂತರಾಗಿರೋದ್ಕೇನೆ ನಾನು ಕಾಳು ಹಾಕಿರೋದು ಗೊತ್ತಾ? ಅವನ ಬಗ್ಗೆ ರಿಸರ್ಚ್ ನಡ್ಸೇನೆ. ನನಗೇನೋ ನಂಬಿಕೆ ಇಲ್ಲ. ನಿನ್ನ ನಂಬಿಕೆ ಕಟ್ಕೊಂಡು ನನಗೇನೆ. ನಡಿಯೇ ಬೇಗ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಂ, ಹಾಸ್ಪಿಟ್ಲಿಗ ಏನಕ್ಕೆ? ಹಾಂ, ಇವಾಗ ಅವ್ನಿಗೆ ಹೇಳಿಲ್ವಾ ಕೈ ಕುಯ್ಕೊಳ್ತೀನಿ ಅಂದ್ಬಿಟ್ಟು, ಅದಕ್ಕೇನೆ ಸ್ವಲ್ಪ ಡ್ರಾಮಾ ಜಾಸ್ತಿ ಮಾಡೋಣ ಅಂದ್ಬಿಟ್ಟು. ಹಾಂ, ಬರ್ತಾನೆ ಅಂತೀಯಾ? ಬರಲೇಬೇಕು ಕಣೆ, ನಾನು ಏನಂತೀನೋ ಅದು ನಡಿಲೇಬೇಕು, ಅವ್ನು ಬಂದೇ ಬರ್ತಾನೆ. ನನಗೇನೋ ಅನುಮಾನಪ್ಪ. ನೀನಂತೂ ಅನುಮಾನದಲ್ಲೇ ಹುಟ್ಟಿದ್ಯಾ, ನಡಿಯೇ ಬೇಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.